ಈಗ ನಾವು ದೇವರು ಹೊರಡಿಸಿದ ಕಾರಣ ಯಾವಾಗ ಕಟ್ಲೆ ಮಾಡ್ತೀಯಾ ಅಂತ ಕೇಳಲು ಹೊರಡಿಸ್ವಿ. ಇವಾಗ ನೋಡಿ ಪೂಜೆ ಆಗ್ತಾ ಇದೆ. ಪೂಜೆ ಆದಮೇಲೆ ದೂತಣ್ಣನ ಹೊರಡಿಸ್ತೀವಿ. ದೂತನನ್ನು ಹೊರಡಿಸ್ಬಿಟ್ಟು ಯಾವಾಗ ಕಟ್ಲೆ ಮಾಡ್ತೀಯಾ ಅಂತ ಕೇಳೋಕ್ಕೆ ದೂತಣ್ಣನ ಇವಾಗ ಹೊರಡಿಸಿದ್ದೀವಿ. ಇವಾಗ ದೂತಣ್ಣ ಹೊರಡ್ತು ನೋಡಿ. ಎಲ್ಲರೂ ಇವಾಗ ಅಡ್ಡ ಬೀಳ್ತಾ ಇದ್ದಾರೆ ನೋಡಿ, ಮನೆಯವರು ಅಡ್ಡ ಬೀಳ್ತಾ ಇದ್ದಾರೆ. ಮನೆಯವರು ಅಡ್ಡ ಬಿದ್ದು ಯಾವಾಗ ಕಟ್ಲೆ ಮಾಡಿಕೊಡ್ತೀಯಾ, ಈಗ ಮಾಡ್ತೀಯಾ ಇಲ್ಲ ಅಂತಂದರೆ ಸಂಜೆ ಮಾಡ್ತೀಯಾ ಅಂತ ಕೇಳಲು ದೇವ್ರನ್ನ ಹೊರಡಿಸಿದ್ದೀವಿ. ದೇವ್ರು ಇವಾಗ ಹೇಳಲು ಹೇಳಿಕೆನೆ ಕೊಡಲು ರೆಡಿ ಆಗ್ತಾ ಇದೆ. ಬಂದು ದೇವ್ರು ಇವಾಗ ನೋಡಿ ಹತ್ರದಿಂದ ನೋಡಲು ದೇವರು ಹೆಂಗಿದೆ. ನೋಡಿ ಇವಾಗ ದೇವರು ಬಂತು. ಬಂತು ದೇವರು. ನೋಡ್ತಾ ಇದೆ. ಈಗ ಅರಳಮ್ಮ ಕಡೆಗೆ ನೋಡ್ತು, ನೋಡ್ಬಿಟ್ಟು ಈ ಕಡೆ ತಿರುಗ್ತು. ಇವಾಗ ಉರ್ಮೆ ಅವ್ರನ್ನ ಇನ್ನೂ ಜೋರಾಗಿ ಬಿಡಿ, ಇನ್ನೂ ಜೋರಾಗಿ ಬಿಡಿ ಅನ್ನುತ್ತೆ ನೋಡಿ ಇವಾಗ. ನೋಡಿ ಹೆಂಗೆ ಮೈಯೆಲ್ಲ ಒಂಥರ ಜುಮ್ ಅನ್ನತ್ತೆ ಮುಂದ್ಗಡೆ ಬಂದ ತಕ್ಷಣ. ಇವಾಗ ಪ್ರಸಾದ ಕೊಡುತ್ತೆ. ಪ್ರಸಾದ ಕೊಟ್ಟು ಅದ್ರದ್ದು ಹೇಳಿಕೆನ ಹೇಳ್ಕೊಡುತ್ತೆ. ಪ್ರಸಾದ ಕೊಡುತ್ತೆ ಇವಾಗ ಕೈಗೆ. ಪ್ರಸಾದನ ಎಣಿಸ್ತಾ ಇದ್ದಾರೆ. ಇವಾಗ ಯಾವ ವಿಷಯ ಕೇಳ್ತಾ ಇದ್ದೀರಾ ಅಂತ ದೇವರು ಹೇಳ್ತಾ ಇದೆ. ಅದೇ ಕಟ್ಲೆ ಮಾಡೋಕ್ಕೆ ಅಂತ ಕೇಳ್ತಾ,
ಹ್ಞೂ
ಕಟ್ಲೆ ಮಾಡೋಕ್ಕೆ.
ಹ್ಞೂ ಜಮೀನಿಗೆ ಈಗ ಕಟ್ಲೆ ಮಾಡೋದು. ಹ್ಞೂ, ಅದೇ ಕಣಪ್ಪ. ಇವಾಗ ಟೈಮಿಂಗ್ಸ್ ಹೇಳಪ್ಪ, ಯಾವ ಮಾಡು.
ಇವಾಗ ಹಂಗಂತ ಕೇಳಿದ ತಕ್ಷಣ, ಇವಾಗ ಮಾಡ್ತೀಯ ಇಲ್ಲ ಸಂಜೆ ಮಾಡ್ತೀಯ ಅಂತ ಕೇಳಿದ ತಕ್ಷಣ ದೇವರು ಅದ್ರ ದೃಷ್ಟಿಯಿಂದ ನೋಡಿ ಇವಾಗ ಹೇಳುತ್ತೆ. ನೋಡ್ತಾ ಇದೆ. ಅದ್ರ ದೃಷ್ಟಿಯಿಂದ ಎಲ್ಲ ಕಡೆಗೂ ತಿರುಗಿ, ಸುತ್ತಲೂ ತಿರುಗಿ ನೋಡ್ತಾ ಇದೆ.
ನೋಡ್ತಾ ಐತೆ, ಅರಳಮ್ಮನ ಕಡೆಗೆ ನೋಡ್ತಾ ಐತೆ. ಅರಳಮ್ಮನ ಕಡೆ ನೋಡಿ ಮತ್ತೆ ಈ ಕಡೆ ತಿರುಗ್ತಾ ಇದೆ ದೇವರು. ನೋಡಿ, ನೋಡ್ಬೇಕಾರೆ ಅದ್ರದ್ದು ಕೈಗಳು ನೋಡಿ, ಕಣ್ಣತ್ರ ಇರುತ್ತೆ, ಬೆರಳಲ್ಲಿರುತ್ತೆ ನೋಡಿ. ಕೈ ಹಸ್ತ ಯಾವಾಗಲೂ ಹಂಗೆ ಇರುತ್ತೆ ನೋಡಿ. ಮತ್ತೆ ಬಡಿ ಅಂತ ಹೇಳ್ತಾ ಇದೆ, ಜೋರ ಬಡಿತಾ ಇದ್ದಾರೆ ಇವಾಗ. ಬಡಿಯೋರ್ಗೊಂದು 2,000 ಹೇಳಲೇಬೇಕು ಅರಳಮ್ಮ ಕರಿಯಮ್ಮ ಬಡಿಯೋರಿಗೆ. ಫಸ್ಟು ಅಲ್ಲಿ ಭೂತಪ್ಪ ಇದೆ. ಅಲ್ಲಿ ಭೂತಪ್ಪ ಇರೋದ್ರಿಂದ
ಭೂತಪ್ಪ ಮೂಲೆನಾ?
ಅಲ್ಲಿಗೊಂದು ಕುರಿ ಬೇಕು ಅಂತ ಹೇಳುತ್ತೆ, ಮರಿ ಬೇಕು ಅಂತ ಹೇಳುತ್ತೆ.
ಟೈಮಿಂಗ್ ಭೂತಪ್ಪಗ ಒಂದು ಮರಿ ಭೂತಪ್ಪ.
ಈಗ ಸಂಜೆ ಮಾಡಬೇಕು ಅಂತ ಹೇಳುತ್ತೆ ದೇವರು. ಸಂಜೆ 4 ಗಂಟೆ ಮೇಲೆ ಸ್ಟಾರ್ಟ್ ಮಾಡಿ ಅಂತ ಹೇಳುತ್ತೆ.
ಹೋಗೋಣ.
ಹಂಗಾಗಿ ಮತ್ತೆ ದೇವರು ಹೋಗಿ ಗದ್ಗೆ ಆಗುತ್ತೆ. ಇವಾಗ ಹೋಗಿ ಗದ್ಗೆ ಆಗುತ್ತೆ. ಅವಾಗ ಎಲ್ಲರೂ ರೆಡಿ ಆಗ್ತೀವಿ. ಎಲ್ಲ ಸಂಜೆ ಆಗಿರೋದ್ರಿಂದ ಇನ್ನೂ ಟೈಮ್ ಇರುತ್ತೆ, ತುಂಬ ಟೈಮ್ ಇರೋದ್ರಿಂದ ಮತ್ತೆ ರೆಡಿ ಆಗ್ತೀವಿ. ರೆಡಿ ಆಗಿಬಿಟ್ಟು ಮತ್ತೆ ದೇವ್ರನ್ನ ಹೊರಡಿಸ್ತೀವಿ. ನೋಡಿ, ಇವಾಗ ದೇವರು ಹೊರಟಿದೆ ಕಟ್ಲೆ ಮಾಡಲು. ಕಟ್ಲೆ ಮಾಡೋಕ್ಕೆ ದೇವರು ರೆಡಿಯಾಗಿದೆ, ರೆಡಿಯಾಗಿ ಹೊರಟು ನಿಂತಿದೆ. ದೇವರು ಹೊರಟು ನಿಂತಿದೆ. ಇವಾಗ ನೋಡಿ, ಭೇಟಿ ಕೊಡುತ್ತೆ. ಭೇಟಿ ಕೊಟ್ಟು ಬೆಳ್ಳಿ ಕಣೆಗೆ ಭೇಟಿ ಕೊಟ್ಟು ದೇವರು ಹೊರಡುತ್ತೆ. ಇವಾಗ ಭೇಟಿ ರೆಡಿಯಾಗಿ ನಿಂತಿದೆ, ಇನ್ನೇನು ಹೊರಡುತ್ತೆ ಇವಾಗ. ಹತ್ತತ್ರ ಕಮ್ಮಿ ಅಂತಂದ್ರೂ ನೋಡಿ, ಒಂದು 200ರಿಂದ 300 ಕಾಯಿ ತಗೊಂಡು ರೆಡಿಯಾಗಿ ಹೋಗ್ತಾ ಇದ್ದಾರೆ. ಇಲ್ಲಿ ತೆಂಗಿನ ನೋಡಿ, ಇವಾಗ ಹೊರಡುತ್ತೆ ದೇವ್ರು. ಇವಾಗ ಹೊರಡ್ತು, ಕಟ್ಲೆ ಮಾಡಲು ಹೊರಡುತ್ತು. ತೋಟದ್ದು ಮೂಲೆ ಮೂಲೆಗೂ ಹೊರಡುತ್ತೆ. ಇಲ್ಲೇನು ಅಂತಂದರೆ ನೀವು ಕಟ್ಲೆ ಮಾಡೋಕ್ಕೆ ಕಾಯಿ ಅದು ನೋಡ್ರಿ, ಇವಾಗ ದೇವರು ಕಾಯಿ ಹೊಡಿತಾ ಇದ್ದಾರೆ. ಕಮ್ಮಿ ಅಂತಂದ್ರೂ ಒಂದು 200ರಿಂದ 300 ಕಾಯಿ ಹೊಡೆದಿದ್ದಾರೆ ಈ ಕಟ್ಲೆ ಮಾಡೋಕ್ಕೆ. ತೋಟದ್ದು ಮೂಲೆ ಮೂಲೆಗೂ ಕಟ್ಲೆ ಮಾಡುತ್ತೆ. ನೋಡ್ರಿ, ಇಲ್ಲಿ ದೇವ್ರು ಹೊರಟು ಬಂದ ತಕ್ಷಣ ಫುಲ್ಲು. ಯಾಕೆಂದರೆ ಇದಕ್ಕೆ ಕಾರಣ ಏನು ಅಂತಂದ್ರೆ, ಒಂದು 25 ವರ್ಷದ ಹಿಂದೆ ಮಾಡಿರೋ ಕಟ್ಲೆ ಮಾಡೋಗಿತ್ತಂತೆ. ಹಂಗಾಗಿ ಇವಾಗಲೇ ಬಂದಿರೋದ್ರಿಂದ ಫುಲ್ಲು ಸ್ಟ್ರಾಂಗ್ ಆಗಿ ಹೋಗ್ಬಿಟ್ಟಿತ್ತು ದೇವರು. ನೋಡಿ, ಹೋಗ್ತಾ ಇದ್ದಾರೆ. ಇಲ್ಲಿ ಫಸ್ಟ್ ಇಲ್ಲಿ ಭೂತಪ್ಪನ ಹೋಗ್ತಾ ಐತೆ ದೇವರು. ಅಲ್ಲಿ ಭೂತಪ್ಪ ಇದೆ. ಇಲ್ಲಿ ಭೂತಪ್ಪನ ಹತ್ರ ಹೋಗ್ತಾ ಐತೆ ದೇವರು. ಅಲ್ಲಿ ಭೂತಪ್ಪ ಇದೆ. ಅಮ್ಮ ಹೋಗ್ತಾ ಐತೆ ಇವಾಗ. ಭೂತಪ್ಪ ಇದೆ, ಹುತ್ತ ಬೆಳ್ಕೊಂಡಿದೆ ಭೂತಪ್ಪ ಇರೋ ಜಾಗದಲ್ಲಿ. ಇಲ್ಲಿ ನೋಡಿ, ದೂತಣ್ಣ ಕಾಯಿ ಹೊಡೀರಿ ಹೊಡೀರಿ ಅಂತ ಹೇಳ್ತಾ ಇದೆ, ಹೊಡಿತಾ ಇದ್ದಾರೆ, ಕಾಯಿ ಹೊಡಿತಾ ಇದ್ದಾರೆ, ಕಾಯಿ ಹೊಡೆದ್ರು ದೇವ್ರು ನೋಡಿ.
ಐಶು, ಈ ಕಡೆ ನಾನು ಈ ಕಡೆ ಹೊಂಟೀನಿ, ನನ್ನ ನೋಡಿ.
ಇಲ್ಲಿ ಪೂಜೆ ಮಾಡಿಸುತ್ತೆ ದೇವರು. ಇಲ್ಲಿ ಪೂಜೆ ಮಾಡಿಸ್ಬಿಟ್ಟು ನೆಕ್ಸ್ಟ್ ಹೊರಡುತ್ತೆ.
ತಡಿ ತಡಿ, ಸಾಕು.
ಇಲ್ಲಿ ಭೂತಪ್ಪ ಇರೋ ಕಾರಣ ಇಲ್ಲಿ ಪೂಜೆ ಮಾಡಿಸುತ್ತೆ ದೇವರು. ಊದ್ಗಡ್ಡಿ ಕರ್ಪೂರ ಹಚ್ಚಿ ಪೂಜೆ ಮಾಡಿಸುತ್ತೆ.
ತಡಿ ತಡಿ.
ಇಲ್ಲಿ ವಿಭೂತಿ, ನಿಂಬೆಹಣ್ಣು ಮತ್ತು ಅಕ್ಕಿ ಕಾಳು ಹಾಕಿ ಮಂತ್ರಿಸಿ, ತೆಂಗಿನಕಾಯಿ ಇದೆಲ್ಲ ಮಂತ್ರಿಸಿ ಅಲ್ಲಿ ಪೂಜೆ ಮಾಡಿಸುತ್ತೆ.
ಮಗ ಇದ್ರೆ ಚೆನ್ನಾಗ್ ಬರ್ತದೆ, ಇದ್ರಲ್ಲಿ ಮಾಡ.
ನೋಡಿ, ಉರ್ಮಿಯವ್ರು ಹೆಂಗ್ ಬಡಿತಾ ಇದ್ದಾರೆ ಅಂತಂದ್ರೆ ಆ ದೃಶ್ಯಗಳು ನೋಡಿದ್ರೆ ಮೈಯೆಲ್ಲ ಜುಮ್ ಅನ್ನಿಸ್ತಾ ಇರುತ್ತೆ. ದೇವರು ಆ ರೀತಿ ಬಂದಿರುತ್ತಲ್ಲಿ.
ಜಾಸ್ತಿ ಜೂಮ್ ಹಾಕ್ಬೇಡಕ್ಕ, ಹುತ್ತಾನು ಕಾಣ್ಲಿ, ಹುತ್ತ ಕಾಣ್ಲಿ, ಹುತ್ತ. ಅಲ್ಲಿ ಏನ್ ಮಾಡ್ತಿದಾರೆ, ಏನು ಮಾಡ್ತಿದಾರೆ ಅಂತ.
ಇಲ್ಲಿ ಅಲ್ಲಿ ಭೂತಪ್ಪ ಇರೋದ್ರಿಂದ ಅಲ್ಲಿ ಪೂಜೆ ಮಾಡೋಕ್ಕೆ ಹೇಳುತ್ತೆ.
ಹಿಂದಕ್ಕೆ ಹೋಗು, ಇನ್ನು. ಹಾ, ಸಾಕ್ ಸಾಕ್, ಇಲ್ಲೇ ನಿಂತ್ಕ.
ನೋಡಿ, ಊದ್ಗಡ್ಡಿ ಕರ್ಪೂರ ಕೊಟ್ಟು ಪೂಜೆ ಮಾಡೋಕ್ಕೆ ಹೇಳುತ್ತೆ.
ಬೆಂಕಿ ಪಟ್ಟಣ ಐತೆ.
ಪೂಜೆ ಮಾಡ್ತಾ ಇದ್ದಾರೆ ಇವಾಗ. ಕಾಯಿ ಹೊಡೀರಿ ಅಂತ ಹೇಳುತ್ತೆ. ಉರ್ಮೆ ಬಡಿಯೋರ್ಗಂತೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಅವರು ಶಕ್ತಿ ಮೀರಿ ಬಡಿತಾ ಇದ್ರು. ಪೂಜೆ ಆಗ್ತಾ ಇದೆ, ಪೂಜೆ ಆಯಿತು. ಇಲ್ಲಿ ನೋಡಿ, ಇಲ್ಲಿಂದ ಅಕ್ಷತೆ ಕಾಳು ಎತ್ಕೊಳಂತ ಅಲ್ಲಿಗೆ ಇಟ್ಟಿದ್ದ ಅಕ್ಷತೆ ಕಾಳು ಎತ್ಕೊಂತು. ಇವಾಗ ಬರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಭೂತಣ್ಣ ಫುಲ್ ಸ್ಟ್ರಾಂಗ್ ಆಗ್ಬಿಟ್ಟಿತ್ತು ಇಲ್ಲಿ. ಅಲ್ಲಿ ಮೂಲೆಗೆ ಹೋಗಿ ಕಟ್ಲೆ ಮಾಡ್ತೈತೆ. ಕಟ್ಲೆ ಕಾಯಿಗಳನ್ನ ಎಲ್ಲ ಎತ್ಕೊಂಡು ಬರ್ತಾ ಇದ್ದಾರೆ ಇಲ್ಲಿ. ಇಲ್ಲೇನೋ ಇದೆ ಅನ್ಸುತ್ತೆ, ಹಂಗಾಗಿ ದೇವರು ನೋಡಿ. ಇಲ್ಲಿ ನೋಡಿ ದೇವರು ಇಲ್ಲೇನೋ ಹುಡುಕ್ತಾ ಇತ್ತು. ಇಲ್ಲೇನು ಹುಡುಕ್ತಾ ಇತ್ತು ಅಂತ ನಮಗೂ ಗೊತ್ತಿರಲಿಲ್ಲ ಫಸ್ಟು. ಇಲ್ಲಿ ಕಟ್ಲೆ ಮಾಡ್ತು. ಕಟ್ಲೆ ಮಾಡೋಕ್ಕೆ ಈಶಾನ್ಯ ಮೂಲೆ ಕಾಯಿನೇ ಬೇಕಾಗಿರುತ್ತೆ. ಕೀಳ್ಬೇಕಾದ್ರೂ ಅಷ್ಟೇ, ಅದು ಯಾವುದೇ ಕಾರಣಕ್ಕೂ ಕೆಳಗಡೆ ಬೀಳಬಾರ್ದು, ಮತ್ತು ಈಶಾನ್ಯ ಮೂಲೆದೇ ಇರಬೇಕು ಅಂತ ಒಂದು ಪದ್ಧತಿ ಇದೆ. ಅದೇ ಥರನೇ ನಾವು ಕಾಯಿ ಕಿತ್ಕೊಂಬಂದು ಈಶಾನ್ಯ ಮೂಲೆದೇ ಕಾಯಿ ಕಿತ್ಕೊಂಬಂದು ಕಟ್ಲೆ ಮಾಡುತ್ತೆ ದೇವರು. ಅಲ್ಲಿ ಮೂಲೆ ಕಟ್ಲೆ ಮಾಡಿ ಇವಾಗ ದೇವರು ಬರ್ತಾಯಿದೆ. ತುಂಬ ವರ್ಷಗಳಾದಮೇಲೆ ಬಂದಿರೋದ್ರಿಂದ ತುಂಬಾ ಇದರಲ್ಲಿ ದೇವರಂತೂ ಆರ್ಭಟಿಸ್ತಾ ಇತ್ತು ಇಲ್ಲಿ. ತುಂಬ ಅಂದರೆ ತುಂಬಾ ಆರ್ಭಟಿಸ್ತಾ ಇತ್ತು ದೇವರು. ಬೆಳ್ಳಿಕಣ್ಣೆ ಆಗಲಿ ಭೂತಪ್ಪ ಆಗಲಿ ತುಂಬಾ ಆರ್ಭಟಿಸ್ತಾ ಇದ್ವು ದೇವ್ರುಗಳು. ತುಂಬ ವರ್ಷಗಳು ಆದಮೇಲೆ ಬಂದಿರೋದ್ರಿಂದ ಪ್ರತಿ ಹೆಜ್ಜೆಜ್ಜೆಗೂ ತೆಂಗಿನಕಾಯಿ ಹೊಡಿತಾನೆ ಇದ್ದರು. ಹೆಜ್ಜೆಜ್ಜೆಗೂ ತೆಂಗಿನಕಾಯಿ ಈಡ್ಗಾಯಿ ಹೊಡಿತಾನೆ ಇದ್ದರು. ದೇವರು ಇವಾಗ ಆ ಕಡೆ ಮೂಲೆಯಿಂದ ಈ ಕಡೆಗೆ ಬರ್ತಾ ಇದೆ ನೋಡಿ. ಅಲ್ಲೂ ಅಷ್ಟೇ, ಅಲ್ಲೂ ಕಾಯಿ ಹೊಡಿತಾ ಇದ್ದಾರೆ. ಬರ್ತಾ ಇದೆ ದೇವರು, ಈ ಕಡೆ ಮೂಲೆಗೆ ಬರುತ್ತೆ ಇವಾಗ.
ಜನ ಜಾತ್ರೆ ಆಗ್ಬಿಟ್ಟಿತ್ತು ಅಲ್ಲಂತರು, ಅಲ್ಲೊಂಥರ ಜನದ ಜಾತ್ರೆ ಆಗ್ಬಿಟ್ಟಿತ್ತು. ಯಾಕೆಂದರೆ ತುಂಬ ವರ್ಷಗಳ ನಂತರ ದೇವರು ಬಂದಿರೋದ್ರಿಂದ ಜನ ಕುತೂಹಲದಿಂದನೂ ನೋಡೋಕೆ ಅಂತಲೇ ಎಷ್ಟೋ ಜನಗಳು ಬಂದಿದ್ರು. ಯಾಕೆಂದರೆ 25 ವರ್ಷಗಳ ಹಿಂದೆ ಬಂದು ಹೋಗಿತ್ತಲ್ಲ ದೇವರು, ಹಂಗಾಗಿ ಜನ ಒಂಥರ ಏನು ನಡೀತಾ ಇದೆ, ಏನಾಗುತ್ತೆ ಅಂತ ನೋಡೋಕ್ಕೆ ಅಂತಲೇ ಎಷ್ಟೋ ಜನಗಳು ಬಂದಿದ್ರು ಇಲ್ಲಿ. ನೋಡಿ, ಇದು ಈ ಮೂಲೆಯಲ್ಲೂ ಕಟ್ಲೆ ಮಾಡ್ತು. ಪ್ರತಿ ಮೂಲೆ ಮೂಲೆಗೂ ಅವು ಜಮೀನು ಏನಿದೆಯೋ ಅದು ಮೂಲೆ ಮೂಲೆಗೂ ಕಟ್ಲೆ ಮಾಡ್ತಾ ಇದೆ. ಇದು ಆ ಮೂಲೆಯಿಂದ ಈ ಮೂಲೆಗೆ ಬಂದಿತ್ತು. ಇವಾಗ ಬರ್ತಾ ಇದೆ, ಕಟ್ಲೆ ಮುಗೀತಲ್ಲಿ ಇವಾಗ ಬಂತು. ಇಲ್ಲಿ ಇಲ್ಲಿ ಈ ಮೂಲೆನೂ ಕಟ್ಲೆ ಮಾಡ್ತಾ ಇದೆ. ಇಲ್ಲಿ ನೋಡಿ, ಇಲ್ಲಿ ಈಶಾನ್ಯ ಮೂಲೆ ಕಾಯಿನೇ ಬೇಕಾಗಿರುತ್ತೆ ಕಟ್ಲೆ ಮಾಡೋಕ್ಕೆ. ನೋಡಿ, ಕಟ್ಲೆ ಮಾಡ್ಬೇಕಾದ್ರೆ ನಿಂಬೆಹಣ್ಣು ಮತ್ತು ಅಕ್ಕಿ ಕಾಳು, ವಿಭೂತಿ ಗಟ್ಟಿ ಇದೆಲ್ಲ ಬೇಕಾಗುತ್ತೆ. ನೋಡ್ರಿ, ಹಿಟ್ಟು, ಆಮೇಲೆ ಅದಕ್ಕೆ ಎಡೆ ಹಾಕ್ತಾರೆ ಈ ಥರ ಹಾಕ್ಬಿಟ್ಟು ಮಾಡ್ತಾ ಇದ್ದಾರೆ. ಹೊರಡುತ್ತೆ ಇವಾಗ. ಇವಾಗ ಅರಳಂ ಬಂತು. ಫಸ್ಟ್ ಬೆಳ್ಳಿ ಕಣ್ಣೆ ಮತ್ತು ದೂತಣ ಬಂದು ಕಟ್ಲೆ ಮಾಡೋಗಿರ್ತವೆ. ಅದ್ರ ಮೇಲೆ ಬಂದ್ಬಿಟ್ಟು ದೇವರು ಅದರದ್ದು ಇದನ್ನು ಹಾಕಿ, ಅಕ್ಷತೆ ಇದನ್ನು ಹಾಕ್ಬಿಟ್ಟು ಅಕ್ಕಿ ಕಾಳು ಹಾಕಿ ಇದು ಮಾಡುತ್ತೆ. ಲಾಸ್ಟಲ್ಲಿ ಅರಳಮ್ಮ ಹೊರಡುತ್ತೆ. ಇವಾಗ ಪ್ರತಿ ಮೂಲೆಯಲ್ಲೂ ಮಾಡ್ತೀವಿ. ಇವಾಗ 4 ಮೂಲೆಯಲ್ಲೂ ಮಾಡ್ತು. ಆದರೂ ಅದಕ್ಕೇನೋ ಒಂಥರ ಡೌಟ್ ಬಂದು ಮತ್ತೆ ದೇವ್ರು ಇವಾಗ ಹೊರಡುತ್ತೆ, ಇನ್ನೊಂದು ರೌಂಡ್ ಹೊರಡುತ್ತೆ, ಅಲ್ಲೇನೋ ಇದೆ ಏನೋ ಇದೆ ಅಂತ ದೇವರಿಗೆ ಸಮಾಧಾನ ಆಗಿರಲ್ಲ. ಆದರೂ ಮತ್ತಿನ್ನೊಂದು ರೌಂಡ್ ಹೊರಡುತ್ತೆ. ಆ ವಿಡಿಯೋ ಮುಂದಿನ ಇದರಲ್ಲಿ ಬರುತ್ತೆ, ನೋಡಿ, ತಪ್ಪದೆ ನೋಡಿ.